ಜಾತ್ರೆ ಜಾತ್ರೆ ಪೌಡ್ರ, ಜೀರಿಗೆ ಪೌಡ್ರ. ನಾ ಇಲ್ಲಿ ಖಾರ ಹಚ್ಚಿಟ್ಟಿದ್ದೀನಿ. ಅದಕ್ಕೆ ಒಂದು ಕಪ್ ಈರುಳ್ಳಿ ಹಾಕಿದ್ದೀನಿ, ಒಂದು ಕಪ್ ಟೈನ ಟೊಮ್ಯಾಟೊ, ಚೆರಿ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಅರ್ಧ ಅಥವಾ ಒಂದು ಲೆಮನು, ನಿಮ್ಗೆ ಇಷ್ಟ ಬಂದಷ್ಟು ಹಿಂಡ್ಕೊಳ್ಳಿ. ನಾ ಇಲ್ಲಿ ಒಂದು ಸಣ್ಣ ಲೆಮನ್ ಇದೆ, ಸೊ ಅರ್ಧ ಹಿಂಡ್ಕೋತಾ ಇದ್ದೀನಿ, ಒಂದು ಅರ್ಧ ಅರ್ಧಕ್ಕಿಂತ ಕಡಿಮೆ. ಹುಳಿ ಹುಳಿಯಾಗಿದೆ.
ಮೀರಾ ಮಮ್ಮಿ ಅದ ಬ್ಯಾಗ್ ಐತ್ ನೋಡ್. ಬ್ಯಾಗ್ ಅದ ಮತ್ತ್ ಇನ್ ಯಾರು ಬರೋರಿಲ್ಲ ಅದಕ್ಕ ಬ್ಯಾಗ್ ಅಲ್ಲಿ ಇಟ್ಟೇನಿ, ಇದ್ರ ಇಟ್ಕೊಂಡನೆಲ್ಲ. ಏ ಇನ್ನೊಂದ್.
ಸನ ಕಾನ್ಲು.
ಏನ ಮಾನಿಟೈಸ್ ಆಗುತ್ತ ನಮ್ ಗುರ್ಲಾ ಹುಡುಗ ವಿಡಿಯೋ ಬೇಕಾಗಿತ್ತು ಆಕಿಗೆ ಬ್ಯಾಡ. ಅಂದ್ರೆ ಲಾಗ್ ಮಾಡಕತ್ರ ಏನ್?
ಪೆಪ್ಪರ್ ಪೌಡ್ರ, ಜೀರಿಗೆ ಪೌಡ್ರ.
ನೀರೆಲ್ಲ ಬಸದ ಮೇಲೆ ಒಂದು ಬೋಗಣೆ ತಕೊಂಡು ಆಮೇಲೆ ವಯಸ್ಸು ಕಟ್ಕೊಡ್ತೀನಿ ಬರ್ರಿ. ಎಲ್ಲೈತೆ ಕೊತ್ತಂಬರಿ?
ಹ್ಞೂ
ಎಲ್ಲೈತೆ?
ಅಲ್ಲಿ ಐತ್ ನೋಡು.
ಒಂದಿಟ್ಟು ಕಟ್ ಮಾಡ್ಕೊತೀನಿ.
ಹ್ಞೂ
ಜೀರಿಗೆ ಪೌಡ್ರ, ಪೆಪ್ಪರ್ ಪೌಡ್ರ, ಉಪ್ಪ.
ಹ್ಞೂ
ಆಮೇಲೆ ಕೊತ್ತಂಬರಿ.
ಹೊಟ್ಟಿ ಹಿಂಗೆ ಸರಿಯಾಗಿರ್ತೈತೆ, ಸ್ಟಾರ್ಟ್ ಮಾಡ್ತಾಳೆ.
ಒಂದು ಪಿಕ್ ತೆಗಿಯೋದ್ರ ಗಪ್ಪ ಗಪ್. ನೀ ತಿರ್ಗಿಸ್, ನಾನು ತಿರ್ಗಿಸ್ತೀನಿ. ಲೈಟ್ ಹೆಂಗೆ ಹಚ್ಚೋದ? ಹೈ ವಾ, ಜಾತ್ರೆ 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 ಜಾತ್ರೆ. ಯಾವ ಜಾತ್ರೆ ಇದ? ವಾಚ ಯಾವ ಜಾತ್ರೆಯಿಂದ? ಏನು ಬಿತ್ತು? ಈ ಚಿಕ್ಕದಾರು ಕೊಟ್ಟಿರೋದ.
ನೀವು ಆಕ್ಸಿಡೆಂಟ್ ಮಾಡಿದ.